ಹಾಗಾಗಿ ಪ್ರಿಯರೇ, ಕೂಡಿ ಬಂದಿರುವಂತ ನಿಮ್ಮೆಲ್ಲರನ್ನು ನಾನು ಈ ಸಮಯದಲ್ಲಿ ನಮ್ಮ ರಕ್ಷಕನು ಒಡೆಯನು ಆಗಿರುವಂತ ಯೇಸು ಕ್ರಿಸ್ತನ ನಾಮದಿಂದ ಸ್ವಾಗತಿಸುವಂತನಾಗಿದ್ದೇನೆ. ಅದೇ ರೀತಿಯಾಗಿ ಸಮಯದಲ್ಲಿ ಪ್ರೀತಿ ಸ್ವರೂಪನಾದಂತ ಸರ್ವಶಕ್ತನಾದ ದೇವರಿಗೆ ನಾನು ಯೇಸು ಕ್ರಿಸ್ತ ಪ್ರಭುವಿನ ಹೆಸರಿನ ಮೂಲಕವಾಗಿ ನಾನು ಸ್ತೋತ್ರವನ್ನು ಅರ್ಪಿಸುತ್ತಾ, ನಿಮ್ಮೆಲ್ಲರನ್ನು ನಾನು ಮತ್ತೊಮ್ಮೆ ಯೇಸು ಸ್ವಾಮಿಯ ನಾಮದಿಂದ ವಂದಿಸುತ್ತಾ, ಈ ಸಮಯದಲ್ಲಿ ಪ್ರಿಯರೇ, ನಾವು ಕರ್ತನ ವಾಕ್ಯವನ್ನ ಧ್ಯಾನಿಸುವುದಕ್ಕಾಗಿ ಬರುವಂತರಾಗಿದ್ದೇವೆ. ಹೋದ ವಾರ ನಾವು ಯಾವ ವಾಕ್ಯವನ್ನ ಧ್ಯಾನಿಸಿದ್ವು? ಕಳೆದ ವಾರ ನೀವು ಭೂಮಿಗೆ ಉಪ್ಪಾಗಿದ್ದೀರಿ. ಯಾವ್ದ್ರ ಬಗ್ಗೆ? ನೀವು ಭೂಮಿಗೆ ಉಪ್ಪಾಗಿ ಇದ್ದೀರಿ. ಉಪ್ಪು ಏನಾದ್ರೆ ಸಪ್ಪಗಾದರೆ
ಜಾಸ್ತಿ ಸಪ್ಪೆ ಆದ್ರೆ
ಅದಕ್ಕೆ ಇನ್ನಾತರಿಂದ ಉಪ್ಪಿನ ರುಚಿ ಬಂದಿತ್ತು.
ಬಂದಿತ್ತು ಅಂತ ಹೇಳಿ.
ಹಾಗಾಗಿ ನಾವು ಅಸಲಾಗಿ ನಮ್ಮ ಜೀವಿತವನ್ನ ನಾವು ಪರಿಶೋಧಿಸಿಕೊಳ್ಳುವಾಗ ನಾವು ರಿಯಲ್ ಆಗ್ಲೂ ಭೂಮಿಗೆ ಉಪ್ಪಾಗಿದ್ದೀವಾ?
ಅದೇ ನಾವೇ ಪರಿಶೋಧನೆ.
ಈಗ ಎಷ್ಟೊಂದ್ ಜನ ನಾವು ಸಾಂಪ್ರದಾಯಿಕ ಕ್ರೈಸ್ತರಾಗಿರ್ತೀವಿ. ವಾರಕ್ಕೊಮ್ಮೆ ಸಭೆಗೆ ಬರ್ತೀವಿ, ಶುಕ್ರವಾರ ಆದ್ರೆ ಉಪವಾಸ ಪ್ರಾರ್ಥನೆಗೆ ಬರ್ತೀವಿ, ಭಾನುವಾರ ಆದ್ರೆ ಸಭೆಗೆ ಬರ್ತೀವಿ, ಸೇವಕರು ಹೇಳುವಂತ ವಾಕ್ಯಗಳನ್ನು ನಾವು ಕೇಳ್ತೀವಿ, ಕೊನೆದಾಗಿ ನಾವು ದೇವರಿಗೆ ಸ್ತೋತ್ರಗಳು ಹೇಳಿ, ಹಾಲೆಲೂಯ ಆಮೇಲೆಲ್ಲ ಹೇಳಿ, ಪ್ರೈಸ್ ಲಾರ್ಡ್ ಹೇಳಿ, ನಾವು ಹಿಂದಿರುಗಿ ಮರಳಿ ನಮ್ಮ ಮನೆಗಳಿಗೆ, ನಮ್ಮ ಸ್ಥಳಗಳಿಗೆ ಹೋಗ್ತೀವಿ. ಆದ್ರೂ ಆ ತರ ಇರೋದು ಉಪ್ಪಾಗಿರೋದ ಲೋಕಕ್ಕೆ? ಉಪ್ಪಾಗಿರೋದು ಅಂದ್ರೆ ಏನು? ನಾವು ಮಾದರಿಯಾಗಿರ್ಬೇಕು. ಉಪ್ಪು ರುಚಿ ಕೊಡುವಂತ ಒಂದು ಪದಾರ್ಥ. ಉಪ್ಪಿಲ್ಲದೆ ಯಾವ ಆಹಾರಕ್ಕೂ ನಿಮ್ಗೆ ರುಚಿ ಸಿಕ್ಕಲ್ಲ. ನೀವು ಒಂದು ಬಿರಿಯಾನಿನೇ ಮಾಡಿ, ಒಂದು ಅನ್ನ ಸಾಂಬಾರೇ ಮಾಡಿ, ಒಂದು ಮತ್ತೊಂದು ಆಹಾರವಾದಂತ ಬೇರೆ ಯಾವುದೇ ಒಂದು ಆಹಾರ ಪದಾರ್ಥಗಳನ್ನ ಮಾಡಿ, ಏನೇ ಮಾಡಿದ್ರು ಕೂಡ ನೀವು ಅದಕ್ಕೆ ಏನಾಗ್ತೀರಾ?
ರುಚಿ ಇರ್ತದೆ.
ಉಪ್ಪು ಹಾಕ್ತೀರಾ, ನೀವು ಅದಕ್ಕೆ ಸಾಲ್ಟ್ ಹಾಕ್ತೀರಾ. ಸಾಲ್ಟ್ ಹಾಕ್ಲಿಲ್ಲ ಅಂದ್ರೆ ನಿಮ್ಮ ಆಹಾರಕ್ಕೆ ರುಚಿ ಅನ್ನೋದು ಬರೋದೇ ಇಲ್ಲ. ಉಪ್ಪು ಎಷ್ಟು ಆಹಾರಕ್ಕೆ ಮುಖ್ಯವೋ ಅಷ್ಟೇ ಮುಖ್ಯ ನಾವು, ನೀವು ಈ ಲೋಕದ ಅನ್ಯರಿಗೆ ಆಗಬೇಕು. ಅರ್ಥ ಆಗ್ತಿದೆಯಲ್ವಾ? ನಾವು ದೇವರ ವಾಕ್ಯ ಎಂಬ ಉಪ್ಪಿನ ರುಚಿಯನ್ನು ನಾವು ಕೊಡೋರಾಗ್ಬೇಕು. ಈಗ ನಾವು ರಕ್ಷಣೆ ಹೊಂದಿರೋದು ಯಾವ್ದ್ರಿಂದ? ವಾಕ್ಯದ ಮೂಲಕ. ನಮ್ಮಲ್ಲಿ ಈಗ ವಾಕ್ಯ ಇದೆ, ಆ ವಾಕ್ಯ ಎಷ್ಟೊಂದ್ ಜನ ಇಲ್ಲ. ನಾವು ಹೋಗಿ ಆ ರುಚಿನ ಇನ್ನೊಬ್ರಿಗೂ ಕೊಡಬೇಕು. ಆಗ ಅವರು ಕೂಡ ಆ ರುಚಿನ ಸೇವನೆ ಮಾಡ್ತಾರೆ, ಆಗ ಅವರು ಕೂಡ ಬೆಳಕಿಗೆ ಬರ್ತಾರೆ. ಹಾಗಾಗಿ ಪ್ರಿಯರೇ, ಅನ್ಯರಿಗೆ ರುಚಿ ಇನ್ನೂ ಕಂಡಿಲ್ಲ. ರುಚಿಯನ್ನು ಅರ್ತಿರುವಂತ ನಾವುಗಳು ಇನ್ನೊಬ್ರಿಗೆ ಹೋಗಿ ರುಚಿ ಕೊಟ್ಟು ತೋರಿಸ್ಬೇಕು ದೇವರ ಪ್ರೀತಿ ಏನು ಅಂತ. ಆಗ ಅವರು ಕೂಡ ಉಪ್ಪಾಗ್ತಾರೆ ಮುಂದಿನ ಕಾಲ. ಅರ್ಥ ಆಗ್ತಿದೆಯಲ್ವಾ? ಹಾಗಾಗಿ ಪ್ರಿಯರೇ, ಇದ್ರ ಸಂಬಂಧಪಟ್ಟಂತ ವಿಷಯವನ್ನ ನಾವು ಕಳೆದ ವಾರ ಕರ್ತನ ಕೃಪೆಯಿಂದ ಧ್ಯಾನ ಮಾಡುದು. ಇವತ್ತು ನಾವು ಕರ್ತನ ಕೃಪೆಯಿಂದ ಒಂದು ವಿಶೇಷವಾದ ವಾಕ್ಯವನ್ನ ಧ್ಯಾನಿಸೋದಕ್ಕೆ ಹೋಗೋಣ. ಬೆಳಕಿನ ಬಗ್ಗೆ. ಯಾವ್ದ್ರ ಬಗ್ಗೆ? ಬೆಳಕಿನ ಬಗ್ಗೆ. ಹಾಗಾಗಿ ವಾಕ್ಯವನ್ನ ಧ್ಯಾನಿಸೋದಕ್ಕೆ ಹೋಗೋಣ. ಎಲ್ಲರೂ ರೆಡಿ ಇದ್ದೀರಾ? ಹಲ್ಲೆಲೂಯಾ. ಹಾಗಾಗಿ ಪ್ರಿಯರೇ, ಇವತ್ತಿನ ದಿನದಲ್ಲಿ ನಾವು ಕರ್ತನ ಕೃಪೆಯಿಂದ ಧ್ಯಾನಿಸುವಂತ ಜೀವವುಳ್ಳ ವಾಕ್ಯದ ಭಾಗ ಯಾವುದು ಅಂತ ಅಂದ್ರೆ, ಮತ್ತಾಯನು ಬರೆದ ಸುವಾರ್ತೆ ಬನ್ನಿ. ಮತ್ತಾಯನು ಬರೆದ ಸುವಾರ್ತೆ ಮತ್ತಾಯನು ಬರೆದ ಸುವಾರ್ತೆ. Hallelujah, Yeshua, we praise you, Father God, we worship. Hallelujah. ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ 14ನೇ ವಾಕ್ಯ.
ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ಗುಡ್ಡದ ಮೇಲೆ ಕಟ್ಟಿರುವ ಊರು ಮರೆಯಾಗಿರಲಾರದು.
ನಿಲ್ಲಿಸಿ. ನಿಲ್ಲಿಸಿ, ನಿಲ್ಲಿಸಿ. ಪ್ರಿಯರೇ, ಇವಾಗ ನಾವು ಓದ್ತಿರುವಂತ ಈ ವಾಕ್ಯದ ಭಾಗ, ಈ ಮಾತನ್ನ ಹೇಳಿರೋದು ಸ್ವತಃ ಯೇಸು ಸ್ವಾಮಿ. ನಮ್ಮ ಕರ್ತನಾದ ಯೇಸು ಸ್ವಾಮಿ ತನ್ನ ಬಾಯಾರೆ ಹೇಳಿರುವಂತ ಮಾತಾಗಿದೆ ಇದು. 2000 ವರ್ಷದ ಹಿಂದೆನೆ ಯೇಸು ಸ್ವಾಮಿ ಆಡಿರುವಂತ ಮಾತಿದು. ಏನಂತ ಹೇಳಿದರೆ ಕರ್ತನು, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಎಂಬುದಾಗಿ ಸ್ಪಷ್ಟವಾಗಿ ಕರ್ತನು ಹೇಳಿದ್ದಾರೆ. ಯಾರಿಗೆ ಇದನ್ನು ಹೇಳಿರೋದು? ತನ್ನನ್ನು ಅನುಸರಿಸುವಂತ ಜನಗಳಿಗೆ, ಆತನನ್ನು ಹಿಂಬಾಲಿಸುವಂತ ಒಂದು ಜನಗಳಿಗೆ ಮತ್ತು ಆತನ ಹಿಂಬಾಲಿಸುವಂತ ಜನಗಳಿಗೆ ಈ ಮಾತು ಅನ್ವಯ ಆಗುವಂತದ್ದು. ಈಗ ನಮ್ಮ ಹೃದಯವನ್ನ ನಾವು ಶೋಧಿಸಿಕೊಳ್ಳೋಣ, ಪರಿಶೋಧಿಸಿಕೊಳ್ಳೋಣ, ಟೆಸ್ಟ್ ಮಾಡ್ಕೊಳ್ಳೋಣ. ನಾವು ಅಸಲಾಗಿ ದೇವರ ದೃಷ್ಟಿಯಲ್ಲಿ ನಾವು ಬೆಳಕಾಗಿದೀವೋ ಇಲ್ವೋ ಈ ಲೋಕಕ್ಕೆ? ನಮಗ್ ನಾವೇ ಟೆಸ್ಟ್ ಮಾಡ್ಕೊಳ್ಳೋಣ. ನಾವು ಲೋಕಕ್ಕೆ ಬೆಳಕಾಗಿದೀವಾ? ಕರ್ತನ್ ಹೇಳಿರೋದು ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಅಂತ. ಆದ್ರೆ ನಾವು ಬೆಳಕಾಗಿದ್ದೀವಾ? ಅದೇ ಸುಳ್ಳುಗಳು ಹೇಳ್ತಾ ಇರ್ತೀವಿ, ಅದೇ ಪಾಪಗಳನ್ನ ಮಾಡ್ತಾ ಇರ್ತೀವಿ, ಅದೇ ಅನೀತಿ ಕೃತ್ಯಗಳನ್ನ ಮಾಡ್ತಾ ಇರ್ತೀವಿ, ಅದೇ ಚಾಡಿಗಳು ಹೇಳ್ತಾ ಇರ್ತೀವಿ, ಸರಿ ಪ್ರಾರ್ಥನೆಗಳು ಮಾಡ್ತಿರಲ್ಲ, ವಾಕ್ಯಗಳನ್ನ ಓದ್ತಾ ಇರಲ್ಲ, ದೇವರ ಸೇವೆ ಕಾರ್ಯ ಏನೂ ಕೂಡ ಮಾಡ್ತಿರಲ್ಲ. ಅಥವಾ ನಾವು ಈ ಕಡೆ ಒಬ್ರು ಬಂದಾಗ ಅವ್ರ ಬಗ್ಗೆ ಸಿಹಿಯಾಗಿ ಏನೋ ಒಂದು, ಅವ್ರ ಬಗ್ಗೆ ಏನೋ ಒಂದು ಅಂದಿರ್ತೀವಿ, ಹೇಳಿರ್ತೀವಿ ಅಲ್ವಾ? ಅವ್ರ ಆ ಕಡೆಯಿಂದ ಅವ್ರ ಆ ಕಡೆ ಹೋದ್ಮೇಲೆ ಅವ್ರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳು ಆಡ್ತೀವಿ. ಏ ಅವ್ನ್ ಸರಿಲ್ಲ, ಏ ಅವಳು ಸರಿ ಇಲ್ಲ, ಅವನ್ ಅಂತವನು, ಇವಳು ಇಂಥವಳು. ಪ್ರಿಯರೇ, ನಾವು ಈ ರೀತಿಯಾದಂತ ಕಾರ್ಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಈ ರೀತಿಯಾಗಿದ್ದಾಗ, ಈ ತರ ಅಂಧಕಾರದ ಚಟುವಟಿಕೆಗಳನ್ನ ನಾವು ಮಾಡುವಾಗ ಈ ಲೋಕಕ್ಕೆ ನಾವು ಬೆಳಕಾಗಿರಕ್ಕೆ ಸಾಧ್ಯವಾ?
ಖಂಡಿತ ಇಲ್ಲ.
ನಾವು ನೀವು ಯಾರು? ನಾವು ಸಾಮಾನ್ಯರಲ್ಲ, ಅಸಾಮಾನ್ಯರು. ಕರ್ತನಾದಂತ ದೇವರನ್ನ ನಾವು ನಂಬಿ ಆತನನ್ನ ರಕ್ಷಕನಾಗಿ ಸ್ವೀಕಾರ ಮಾಡಿ, ರಕ್ಷಕನಾಗಿ ಆತನ್ನ ಅಂಗೀಕಾರ ಮಾಡಿ ರಕ್ಷಣೆ ಪಡೆದು, ತ್ರಯೇಕ ದೇವರ ನಾಮದ ಅಧಿಕಾರದಿಂದ ದೀಕ್ಷಾಸ್ನಾನವನ್ನ ಪಡೆದು ಸಭೆ ಎಂಬ ಕ್ರಿಸ್ತನ ಆತ್ಮಿಕ ದೇಹಕ್ಕೆ ನಾವು ಒಂದು ಅಂಗವಾಗಿ ಸೇರಿರುವಂತ ದೇವ ಪ್ರಜೆಗಳು ನಾವೆಲ್ಲರೂ. ನಾವು ಎಕ್ಸ್ಟ್ರಾಡಿನರಿ ಆಗಿ ನಾವು ಈ ಲೋಕದಲ್ಲಿ ಜೀವಿಸ್ಬೇಕು, ಸ್ಪೆಷಲ್ ಆಗಿ ಬದುಕಬೇಕು. ಲೋಕದವ್ರಿಗೂ ನಮ್ಮ ಜೀವಿತಕ್ಕೂ ಪ್ರಿಯರೇ ಒಂದು ವ್ಯತ್ಯಾಸ ಇರಬೇಕು, ಒಂದು ವ್ಯತ್ಯಾಸ ಕಾಣಬೇಕು. ಯೇಸು ಸ್ವಾಮಿ ಹಿಂಬಾಲಿಸುವಂತ ಜೀವಿತ ಅಂಧಕಾರದಲ್ಲಿ ಬದುಕ್ತಿರುವಂತ ಜನಗಳಿಗೆ, ಪಾಪದಲ್ಲಿರುವಂತ ಜನಗಳಿಗೆ ಒಂದು ವ್ಯತ್ಯಾಸವಾಗಿ ಕಾಣಬೇಕು. ಈ ಜನಗಳ ಜೀವಿತ ಕಂಡು, ಏ ಇವರು ಮೊದಲು ನಮ್ಮ ಹಾಗೆ ಒಂದು ಪ್ರಾಪಂಚಿಕ ಸ್ವಭಾವದಲ್ಲಿ ಇದ್ದಾಗ ಇವ್ರು ಈ ರೀತಿಯಾಗಿದ್ರು, ಇವ್ರ ಸ್ವಭಾವ ಈ ರೀತಿ ಕೆಟ್ಟದಾಗಿತ್ತು. ಇವತ್ತು ಇವ್ರು ಯೇಸು ಸ್ವಾಮಿ ಹಿಂಬಾಲಿಸುವಾಗ ಇವರು ಬಹಳ ಮಾದರಿಯಾಗಿ ಜೀವಿಸ್ತಾ ಇದ್ದಾರೆ, ಪರಿಶುದ್ಧವಾಗಿದ್ದಾರೆ. ಇವರು ಈ ರೀತಿಯಾಗಿ ಬದಲಾಗೋದಕ್ಕೆ ಏನ್ ಕಾರಣ ಅಂತ ಹಲವರನ್ಯರು ಆ ಒಂದು ರೀಸನ್ ಅದು ಹುಡುಕ್ಬೇಕು ನಮ್ಮ ಜೀವಿತದ ಮೂಲಕ.
ನಮ್ಮ ಜೀವಿತದ ಮೂಲಕ ಇವ್ರು ಈ ತರ ಬದಲಾಗೋದಕ್ಕೆ ಏನ್ ಕಾರಣ ಅಂತ ಕಾರಣ ಹುಡುಕಕ್ಕೆ ಹಲವಾರು ಅನ್ಯ ಜನಗಳು ನಮ್ಮಿಂದ ಬರಬೇಕು. ಅದೇ ನಾವು ಫಸ್ಟ್ನೇದಾಗಿ ನಮ್ಮ ಜೀವಿತದಲ್ಲಿ ಮಾಡುವಂತ ಸೇವೆ. ಸೇವೆ ಅಂದ್ರೆ ಹೋಗ್ಬಿಟ್ಟು ಯೇಸು ಸ್ವಾಮಿಯ ಒಂದಷ್ಟು ನಮ್ಗೆ ಎಷ್ಟು ಜ್ಞಾನ ಗೊತ್ತು ಅಷ್ಟು ಏನಪ್ಪ ಸುವಾರ್ತೆಯನ್ನ ಜನಗಳಿಗೆ ಹೇಳ್ಬಿಟ್ಟು ಪ್ರಾರ್ಥಿಸ್ಬಿಟ್ಟು ಆಮೇಲೆ ಅನ್ಬಿಟ್ಟು ವಾಪಸ್ ಬರೋದಲ್ಲ ಸೇವೆ. ಮೊದಲು ನಮ್ಮ ಜೀವನವನ್ನ ಮಾದರಿಯಲ್ಲಿ ಇಟ್ಟುಕೊಂಡು ಲೋಕದ ಜನಗಳಿಗೆ ಕ್ರಿಸ್ತನ ಸ್ವಭಾವ ಏನು ಅಂತ ನಾವು ತೋರಿಸಿ, ಪ್ರಕಟ ಮಾಡಿ, ಪ್ರೂವ್ ಮಾಡಿ ತೋರಿಸ್ಬೇಕು. ಇದು ನಾವು ನಮ್ಮ ಜೀವಿತದಲ್ಲಿ ಪ್ರಿಯರೇ ಕ್ರೈಸ್ತರಾಗಿ ಮೊದಲನೇ ಹಂತದಲ್ಲಿ ಮಾಡುವಂತ ಕರ್ತನ ಸೇವೆಯಾಗಿದೆ. ನಾವು ಬೆಳಕಾಗ್ಬೇಕು. ಬೆಳಕಾಗ್ಬೇಕಂದ್ರೆ ಅರ್ಥ ನಮ್ಮ ಜೀವನ ಮಾದರಿಯಾಗಿರ್ಬೇಕು. ಅನ್ಯರ ದೃಷ್ಟಿಯಲ್ಲಿ ನಮ್ಮ ಜೀವಿತ ಮಾದರಿಯಾಗಿರ್ಬೇಕು. ಲೋಕದವರ ದೃಷ್ಟಿಯಲ್ಲಿ ನಮ್ಮ ಜೀವಿತ ಒಂದು ಬೆಳಕಾಗಿ ಕಾಣಬೇಕು. ಆ ಬೆಳಕಾಗಿದೆ ನಮ್ಮ ಜೀವನ. ಆಗಿಲ್ಲ ಅಂದ್ರೆ ಹಿಂದೆ ಬೆಳಕಾಗ್ಬೇಕು ಪ್ರಿಯರೇ ನಮ್ಮ ಜೀವಿತ. ಹೆಂಗಾಗುತ್ತೆ ಬೆಳಕು? ಪ್ರೈಸ್ ಲಾರ್ಡ್ ಅಂತ ಅಂದ್ರೆ ಬೆಳಕಾಗ್ತೀವ? ಕರ್ತನೇ ಸ್ತೋತ್ರ, ಇವರೆಲ್ಲರೂ ಆಶೀರ್ವದಿಸ್ಬಿಡಪ್ಪ ಅಂತ ನಾವು ಜೋರಾಗಿ ಕೂಗ್ಬಿಟ್ರೆ ನಾವೇನಪ್ಪ ಬೆಳಕಾಗ್ಬಿಡ್ತೀವ? ಅಥವಾ ಪಾಸ್ಟ್ರು ಆಗಿರೋಂಥವ್ರಿಗೆ, ಸೇವಕರುಗಳಿಗೆ ಒಂದಷ್ಟು ಆಫರಿಂಗ್ ನ ಇಡಿಸ್ಬಿಟ್ರೆ ನೀವೇನಪ್ಪ ಬೆಳಕಾಗ್ತೀರಾ? ಕೈಗೆ ಒಂದಷ್ಟು ಆಫರಿಂಗ್ ಕೊಟ್ರೆ ನೀವು ಬೆಳಕಾಗೋದು ಅಂದ್ರೆ ಏನು? ಕ್ರಿಸ್ತನನ್ನ ನಾವು ನೀವು ನಮ್ಮ ಜೀವನದಲ್ಲಿ ಅನುಸರಿಸಬೇಕು, ಹೆಜ್ಜೆ ಹೆಜ್ಜೆಗೂ, ಕ್ಷಣ ಕ್ಷಣಕ್ಕೂ. ನಮ್ಮ ಉಸಿರು ಮೊದಲು ಯೇಸು ಸ್ವಾಮಿಯಾಗಿರ್ಬೇಕು. ನಾವು ಬೆಳಕಾಗ್ಬೇಕಾದ್ರೆ ಏನಾಗ್ಬೇಕು? ನಮ್ಮ ಉಸಿರು ಯೇಸು ಸ್ವಾಮಿ ಆಗ್ಬೇಕು. ಆ ಯೇಸು ಸ್ವಾಮಿನ ಹಿಂಬಾಲಿಸೋದು ಅಂದ್ರೆ ಅರ್ಥ, ಆತನ ಹಿಂಬಾಲಿಸ್ತಾ ಇರುವಾಗ ನಮ್ಮಲ್ಲಿರುವಂತ ಶರೀರದ ಸ್ವಭಾವ ಎಲ್ಲ ಕುಗ್ಗಿ ಕ್ಷೀಣಿಸಲ್ಪಟ್ಟು ನಮ್ಮ ಸ್ವಭಾವ ಕ್ರಿಸ್ತನ ಸ್ವಭಾವಕ್ಕೆ ರೂಪಾಂತರಗೊಳ್ಳುತ್ತೆ ಯೇಸು ಸ್ವಾಮಿ ಹಿಂಬಾಲಿಸುವ ಒಂದು ಜೀವಿತದಲ್ಲಿ. ಆ ತರ ನಮ್ಮ ಸ್ವಭಾವ ಕ್ರಿಸ್ತನ ಸ್ವಭಾವಕ್ಕೆ ಮಾರ್ಪಾಡಾಗ್ಬೇಕು ಅಥವಾ ರೂಪಾಂತರಗೊಳ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಕರ್ತನ ವಾಕ್ಯವನ್ನ ದಿನನಿತ್ಯ ಕ್ಷಣ ಕ್ಷಣಕ್ಕೂ ಪಾಲಿಸ್ಬೇಕು ನಾವು. ಯೇಸು ಸ್ವಾಮಿ ವಾಕ್ಯವನ್ನ ನಾವು ಪಾಲಿಸುವಾಗ ನಾವು ಕ್ರಿಸ್ತನ ಶಿಷ್ಯರಾಗಿ ಆತನ ಹಿಂದೆ ಹೋಗ್ತಾ ಇದೀವಿ, ಗುರುವಿನ ಹಿಂದೆ. ಆವಾಗ ಏನಾಗ್ತಿರ್ತದೆ? ಆ ವಾಕ್ಯ ನಮ್ಮ ಅಂತರಂಗದಲ್ಲಿ, ನಮ್ಮ ಹೃದಯದೊಳಗಡೆ, ನಮ್ಮ ಆತ್ಮದೊಳಗಡೆ ಅದು ಬಲಿಷ್ಠವಾಗಿ ಕಾರ್ಯ ಮಾಡುವಾಗ ನಮ್ಮಲ್ಲಿರುವಂತ ಎಲ್ಲ ಶರೀರದ ಸ್ವಭಾವ, ಎಲ್ಲ ಫ್ಲೆಶಿ ನೇಚರ್, ಎಲ್ಲ ಹಳೆ ಸ್ವಭಾವ ಕುಗ್ಗಲ್ಪಡುತ್ತೆ. ಕ್ರಿಸ್ತನ ಸ್ವಭಾವ, ಆತ್ಮಿಕ ಸ್ವಭಾವ ಬೆಳೀತಾ ಬರುತ್ತೆ ನಮ್ಮ. ಆ ರೀತಿಯಾಗಿ ನಮ್ಮಲ್ಲಿ ಕ್ರಿಸ್ತನ ಸ್ವಭಾವ ಸಂಪೂರ್ಣ ಬಲಿಷ್ಠವಾಗಿ ಬೆಳೆದಾಗ, ನಾವು ಆತನ ಸ್ವಾರೂಪ್ಯಕ್ಕೆ ರೂಪಾಂತರಗೊಂಡಾಗ ಪ್ರಿಯರೇ, ನಾವು ನೀವು ಈ ಲೋಕದವರಿಗೆ ಬೆಳಕಾಗಲಿಕ್ಕೆ ಸಾಧ್ಯ. ಆ ಬೆಳಕು ನೀವು ನಾವು ಆಗ್ಬೇಕಂದ್ರೆ ಇವತ್ತಿನಿಂದ ನಾವೇನ್ ಮಾಡ್ಬೇಕು? ಕರ್ತನ ವಾಕ್ಯವನ್ನ ಕಟ್ನಿಟ್ಟಾಗಿ ದೃಢತೆಯಿಂದ ನಾವು ಪಾಲಿಸೋರಾಗ್ಬೇಕು ನಮ್ಮ ಜೀವನದಲ್ಲಿ. ಎಷ್ಟೊಂದ್ ಜನಕ್ಕೆ ವಾಕ್ಯ ಪಾಲಿಸೋದಂದ್ರೆ ಒಂದು ಅಸಡ್ಡೆ. ವಾಕ್ಯ ಪಾಲಿಸೋದಂದ್ರೆ ಅವ್ರಿಗೆ ಏನು ಗೊತ್ತಾ? ಬೆಳಗಿನ ಜಾವ ಎದ್ದಿ ಪ್ರಾರ್ಥನೆಯನ್ನ ಮಾಡಿ ಸ್ತೋತ್ರ ಅಂತ ಅಂದ್ಬಿಟ್ಟು ಒಂದಷ್ಟು ಕೀರ್ತನೆ ಜ್ಞಾನೋಕ್ತಿ ಓದ್ಬಿಡೋದು ವಾಕ್ಯ ಪಾಲಿಸ್ತಾ. ಪ್ರಿಯರೇ, ಕೀರ್ತನೆ ಜ್ಞಾನೋಕ್ತಿ ಓದ್ರೆ ನೀವು ವಾಕ್ಯ ಪಾಲಿಸ್ದಂಗಲ್ಲ.
ನೀ ಬೈಬಲ್ ಅಲ್ಲಿ ಏನ್ ಹೇಳಿದ್ಯೋ, ಸತ್ಯವೇದದಲ್ಲಿ ದೇವರ ವಾಕ್ಯ ಏನ್ ಹೇಳಿದ್ಯೋ ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದನ್ನ ನೀವು ಕ್ರಿಯೆ ರೂಪವಾಗಿ ಲೋಕದಲ್ಲಿ ನೀವು ಆಚರಣೆಗೆ ತರಬೇಕು. ಅದನ್ನು ವಾಕ್ಯ ಪಾಲಿಸೋದು ಅಂತ ಹೇಳೋದು. ಆ ತರ ನಾವು ನೀವು ಈ ಒಂದು ರೀತಿಯಾಗಿ ವಾಕ್ಯವನ್ನು ಪಾಲಿಸುವಾಗ ನಾವು ಏನಾಗ್ತೀವಿ? ಏನಾಗ್ತೀವಿ? ಲೋಕಕ್ಕೆ ಬೆಳಕಾಗ್ತೀವಿ. ಮೊದಲು ನೀವು ನಾವು ಬೆಳಕಾಗೋಣ. ಬೆಳಕಾಗ್ಬಿಟ್ಟು ಇನ್ನೊಂದು ಜನಗಳಿಗೋಗಿ ಪ್ರಾರ್ಥನೆ ಮಾಡೋಣ, ಅನ್ಯರಿಗೋಗಿ ನಾವು ದೇವರ ವಾಕ್ಯ ಹೇಳೋಣ, ಸುವಾರ್ತೆ ಸಾರೋದಕ್ಕೆ ಹೋಗೋಣ. ಆಗ ಜನ ಅದನ್ನ ಕೇಳಿ ಕರ್ತನ ಮಾರ್ಗಕ್ಕೆ ಬಂದು ರಕ್ಷಣೆ ಪಡೀತಾರೆ. ಜನಗಳು ನಾವು ನೀವು ಮಾಡೋ ಪ್ರಾರ್ಥನೆ ಎಲ್ಲ ಅವ್ರು ಕೇಳಿಸ್ಕೊಳ್ಳೋದು. ಅರ್ಥ ಆಗ್ತಿದೆಯಲ್ಲ ಪ್ರಿಯರೇ? ಜನ ನಾವು ನೀವು ಮಾಡುವಂತ ಪ್ರಾರ್ಥನೆಗಳೆಲ್ಲ ಅವ್ರು ಆಲೈಸಿ ಕೇಳೋದು, ಅಥವಾ ನಾವು ನೀವು ಮಾಡುವಂತ ಅದ್ಭುತಯುಕ್ತವಾಗಿ ನಾವು ನೀವು ಮಾಡುವಂತ ಆರಾಧನೆಗಳೆಲ್ಲ ಜನಗಳು ಗಮನಿಸೋದು. ಓ, ಇವರು ಇಷ್ಟು ರೀತಿಯಾಗಿ ಒಳ್ಳೆ ಏನಪ್ಪ ವೈಟ್ ಡ್ರೆಸ್ ಹಾಕೊಂಡ್ ಬರ್ತಾರೆ ಚರ್ಚ್ಗೆ, ಇವರು ವೈಟ್ ಸ್ಯಾರಿ ಹಾಕೊಂಡ್ ಬರ್ತಾರೆ ಚರ್ಚ್ಗೆ, ಇವರು ಒಳ್ಳೆ ರೀತಿಯಾಗಿ ಬಹಳ ಘನ ಗಾಂಭೀರ್ಯದಿಂದ ಇವರು ಸಭೆಗೆ ಬರ್ತಾರೆ. ಜನ ಇದು ಯಾವ್ದನ್ನು ಗಮನಿಸಲ್ಲ. ಜನ ಗಮನಿಸೋದು ನೀನು ಮೊದಲು ಒಳ್ಳೆಯವನಾಗಿದ್ಯಾ, ಸಾಕ್ಷಿಯಾಗಿ ಬದುಕ್ತಾ ಇದೀಯ ಅಂತ ಜನ ಅದನ್ನ ನೋಡ್ತಾರೆ. ನೀನು ಪರಿಶುದ್ಧವಾಗೇ ಇಲ್ಲ, ನಿನ್ನಲ್ಲಿ ಇನ್ನೂ ಯೇಸ್ವಾಮಿ ಒಂದು ಸಣ್ಣ ಒಂದು ಸ್ವಭಾವನೂ ಬಂದಿಲ್ಲ, ಗುಣನೂ ಬಂದಿಲ್ಲ. ನಿನ್ ರೀತಿಯಾಗಿ ನಾನು ಚರ್ಚಿಗೆ ಬಂದ್ರೆ ನಾನು ಅದೇ ರೀತಿಯಾಗಿ ಹಾಳಾಗ್ತೀನಿ ಅಂತ ಎಷ್ಟೊಂದು ಅನ್ಯರು ಚರ್ಚ್ಗಳಿಗೆ ಬರ್ತಾರೆ. ಮೊದಲು ನಾವು ಮಾದರಿಯಾಗಿ ಇದ್ದು ಆಮೇಲೆ ನಾವು ಸೇವೆ ಮಾಡ್ಬೇಕು. ಏನ್ ಹೇಳಿ? ನಾವು ಮಾದರಿಯಾಗಿ ಬದುಕಿ, ಮಾದರಿಯಾಗಿ ಜೀವಿಸಿ, ಕರ್ತನ ಪ್ರೀತಿ ಏನೆಂಬುದನ್ನ ನಮ್ಮ ಸ್ವಭಾವದಿಂದ ತೋರಿಸಿ, ಆಮೇಲೆ ನಾವು ಸುವಾರ್ತೆ ಸಾರೋಕ್ಕೂ ಹೋಗೋಣ, ಪ್ರೇಯರ್ನು ಮಾಡೋಣ, ಆರಾಧನೆನೂ ಮಾಡೋಣ, ಚರ್ಚ್ಗೂ ಬಾನ್ ಬಾನವ್ರು ಬರೋಣ. ಆಗ ಜನ ಏನ್ ಮಾಡ್ತಾರೆ? ನಾವು ಮಾಡೋದನ್ನೆಲ್ಲ ಅಂಗೀಕಾರ ಮಾಡ್ತಾರೆ. ಓ, ಇವರೆಷ್ಟು ಸಾಕ್ಷಿಯಾಗಿದ್ಮೇಲೆ ನಾನು ಇವ್ರನ್ನ, ಇವ್ರು ಹೋಗುವ ಸ್ಥಳಕ್ಕೆ ನಾನು ಹೋಗುವಾಗ ಇವ್ರು ನಂಗೆ ನನ್ನ ಒಂದು ಜೀವನನೂ ಕೂಡ ಮಾದರಿ ಆಗುತ್ತೆ ಅಂತ ಎಷ್ಟೊಂದ್ ಜನ ನಮ್ಮ ಬೆಳಕನ್ನ ನೋಡಿ ಕರ್ತನ ಹತ್ರ ಬಂದು ರಕ್ಷಣೆ ಪಡೆದ ಪರಲೋಕ ರಾಜ್ಯಕ್ಕೆ ಸೇರುವಂತರಾಗಿರ್ತಾರೆ ಪ್ರಿಯರೇ. ಹಾಲೆಲೂಯ. ಅರ್ಥ ಆಗ್ತಿದೆ? ಆಮೇಲೆ ನಾವು ನೀವು ಆ ಪರಲೋಕವನ್ನ ಬರುವಂತ ಕಾಲದಲ್ಲಿ ಯೇಸು ಕರ್ತನ ಬರುವಾಗ ಕಾಣಬೇಕಾಗಿದ್ರೆ, ಬರುವಂತ ಹೊಸ ಯುಗಕ್ಕೆ, ಬರುವಂತ ಹೊಸ ಯೆರೂಸಲೇಮಿಗೆ ನೀವು ನಾವು ಪ್ರವೇಶಿಸಬೇಕಾಗಿದ್ರೆ ಈ ಪ್ರೆಸೆಂಟ್ ಲೋಕದಲ್ಲಿ, ಈ ಯುಗದಲ್ಲಿ ನಾವು ಬೆಳಕಾಗಿ ಜೀವಿಸಿರ್ಬೇಕು. ಯೇಸು ಸ್ವಾಮಿ ಮತ್ತೆ ಬರೋದು ಯಾರ್ಯಾರು ಈ ಲೋಕಕ್ಕೆ ಬೆಳಕಾಗಿದ್ರು ಆ ಜನಗಳಿಗಾಗಿ ಯೇಸು ಸ್ವಾಮಿ ಮತ್ತೆ ಬರೋದು ಕರ್ಕೊಂಡೋಗೋದಕ್ಕೆ. ಅಂಧಕಾರದಲ್ಲಿ ಬದುಕ್ತಿರೋರ್ಗೆಲ್ಲ ಯೇಸು ಸ್ವಾಮಿ ಬರೋದು, ಬೆಳಕಾಗಿರೋರ್ಗಾಗಿ ಲೋಕದ ಬೆಳಕು ಈ ಲೋಕಕ್ಕೆ ಬರೋದು. ಅರ್ಥ ಆಗ್ತಿದೆಯಲ್ಲ ಪ್ರಿಯರೇ? ಲೋಕದ ಬೆಳಕು ಮತ್ತೆ ಈ ಲೋಕಕ್ಕೆ ಯಾರಿಗಾಗಿ ಬರೋದು? ಈ ಲೋಕದಲ್ಲಿ ಯಾರು ಬೆಳಕಾಗಿದಾರೋ ಅಂತವ್ರಿಗಾಗಿ ಲೋಕದ ಬೆಳಕು ಈ ಲೋಕಕ್ಕೆ ಮತ್ತೊಮ್ಮೆ ಬರ್ತಾ ಇರೋದು. ಆ ಲೋಕದ ಬೆಳಕು ಬಂದಾಗ, ನಾವು ನೀವು ಬೆಳಕಳ ಆಗಿದ್ದಾಗ ಮಾತ್ರನೇ ಆ ಒಂದು ಮಹಾ ಬೆಳಕತ್ರ ಈ ಒಂದು ಭೂಮಿಲಿರುವಂತ ಬೆಳಕಳೆಲ್ಲ ಹೋಗಿ ಸೇರುತ್ತೆ. ಅಂತವ್ರು ಮಾತ್ರ ಬರುವಂತ ಕಾಲದಲ್ಲಿ ಪರಲೋಕವನ್ನು ಕಾಣುವಂತರಾಗಿದ್ದಾರೆ. ಮತ್ತು ದೇವರ ರಾಜ್ಯ ಈ ಭೂಮಿಲಿ ಸ್ಥಾಪನೆ ಆದಾಗ ಅಂತವ್ರು ಮಾತ್ರವೇ ಯೇಸು ಸ್ವಾಮಿ ಒಟ್ಟಿಗೆ ಹೋಗಿ ಆಳುವಂತರಾಗಿದ್ದಾರೆ ಪ್ರಿಯರೇ, ಆ ಸಮಯದಲ್ಲಿ, ಆ ಯುಗದಲ್ಲಿ. ಹಾಲೆಲೂಯ.
ಆ ರಾಜ್ಯಕ್ಕೆ ಹೋಗ್ಬೇಕಾ? ನಾವು ಹಿಂದೆ ಇವತ್ತೇ ನಾವು ಬೆಳಕಾಗೋಣ. ಬೆಳಕಾಗ್ಬೇಕಾ? ನಮ್ಮ ಜೀವನದಲ್ಲಿರುವ ಪ್ರತಿ ಪಾಪದ ಸ್ವಭಾವಗಳನ್ನ ಬಿಟ್ಟು ವಾಕ್ಯದ ಪ್ರಕಾರ ನಾವು ನೀವು ಬದುಕೋಣ. ಆ ಥರ ಬದುಕುವಾಗ, ಜೀವಿಸುವಾಗ, ನಾವು ಆ ರೀತಿಯಾಗಿ ಹೋಗುವಾಗ ನಮ್ಮ ಜೀವಿತ ಬೆಳಕಾಗುತ್ತೆ. ಬೆಳಕಾದಾಗ ನಾವು ಲೋಕದ ಬೆಳಕಾಗಿರುವಂತ ಯೇಸುವಿನ ಬೆಳಕಿನ ರಾಜ್ಯಕ್ಕೆ ನಾವು ನೀವೆಲ್ಲರೂ ಪ್ರಿಯರೇ ಖಂಡಿತವಾಗಿ ಸೇರುವಂತರಾಗಿದ್ದೇವೆ. ಹಾಲಲೂಯ. ಅದೇ ರೀತಿಯಾಗಿ ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 12ನೇ ವಾಕ್ಯಕ್ಕೆ ಬನ್ನಿ. ಯೋಹಾನ್ ಬರೆದ ಸುವಾರ್ತೆ.
ಯೇಸು ತಿರುಗಿ ಅವರ ಸಂಗಡ ಮಾತನಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು.
ನಿಲ್ಸಿ, ನಿಲ್ಸಿ.
ನನ್ನನ್ನು ಅನುಸರಿಸುವವರೆಲ್ಲರೂ ಕತ್ತಲೆಯಲ್ಲಿ ನಡೆಯದೆ ದೇವರು ಕೊಡುವ ಬೆಳಕನ್ನು ಹೊಂದುವವನಾಗಿರುವನು ಎಂದು ಹೇಳಿದರು.
ಪ್ರಿಯರೇ, ಸ್ವಲ್ಪ ಹೊತ್ತು ನಿಮ್ಮ ಕಾನ್ಸಂಟ್ರೇಷನ್ ಈ ವಾಕ್ಯದ ಮೇಲೆ ಇಡ್ರಿ. ಏನಂತ ಕರ್ತನಾದ ಯೇಸು ಸ್ವಾಮಿ ಹೇಳಿದ್ದಾರೆ? ಯೇಸು ತಿರುಗಿ ಅವರ ಸಂಗಡ ಮಾತನಾಡಲಾರಂಭಿಸಿ, ಕರ್ತನೆ ಸ್ತೋತ್ರ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು. ಹಾಲೆಲೂಯ. ಏನಂತ ಹೇಳಿದ್ದಾರೆ ಕರ್ತನು? ನಾನೇ ಲೋಕಕ್ಕೆ ಬೆಳಕು ಅಂತ ಅಂದಿದ್ದಾರೆ. ಮೊದಲನೇದಾಗಿ ಲೋಕಕ್ಕೆ ಬೆಳಕು ಅಂದ್ರೆ ಅದರ ಅರ್ಥ ಏನು? ಯೇಸು ಸ್ವಾಮಿ ಲೋಕಕ್ಕೆ ಬೆಳಕು ಅಂದ್ರೆ ಅದರ ಅರ್ಥ ಏನು? ಇವಾಗ ಸೂರ್ಯನ ಅಂದ್ರೆ ಇವಾಗ ಹೊರಗಡೆ ಉರಿತಾ ಇದೆ ಅಂದ್ರೆ ನಾವು ಅಂದ್ರೆ ಯೇಸು ಸ್ವಾಮಿನೂ ಕೂಡ ಅದೇ ರೀತಿಯಾಗಿ ಸೂರ್ಯನ ರೀತಿಯಾಗಿ ಹೊಳಿತಿದ್ರು ಅಂದ್ರೆ ಬೆಳಕು ರೀತಿಯಾಗಿ ನಾನು ಈ ಲೋಕಕ್ಕೆ ಬೆಳಕಾಗಿದ್ದೀನಿ ಅಂದ್ರೆ, ಅಥವಾ ಏನಪ್ಪ ಅದ್ರ ಬಲ್ಬ್ ರೀತಿಯಾಗಿ ಏನಾದ್ರು ಹೊಳಿತಾ ಇದ್ರಾ ಈ ಲೋಕಕ್ಕೆ ಬಂದಾಗ ಅವರು ನಾನು ಈ ಲೋಕಕ್ಕೆ ಬೆಳಕಾಗಿದ್ದೀನಿ ಅಂತ ಅವ್ರು ಹೇಳಿದಕ್ಕೆ ಅದರ ಅರ್ಥ ಏನು? ನಾನು ಲೋಕಕ್ಕೆ ಬೆಳಕಾಗಿದ್ದೀನಿ ಅಂತ ಹೇಳಿದಾರಲ್ಲ ಕರ್ತನು, ಆ ವಾಕ್ಯದ ಅರ್ಥ ಏನು? ಈ ಲೋಕಕ್ಕೆ ಅದೃಶ್ಯನಾದಂತ ದೇವರ ಪ್ರೀತಿಯನ್ನ ಪ್ರಕಟ ಮಾಡಿದಂತ ಏಕೈಕ ವ್ಯಕ್ತಿ ಕರ್ತನಾದ ಯೇಸು ಸ್ವಾಮಿ. ಈ ಲೋಕಕ್ಕೆ ಅದೃಶ್ಯನಾದ ದೇವರ ಸ್ವಾರೂಪ್ಯವನ್ನ ತನ್ನ ಸ್ವಭಾವದಿಂದ ತೋರಿಸಲ್ಪಟ್ಟಂತ ವ್ಯಕ್ತಿ ಕರ್ತನಾದ ಯೇಸು ಸ್ವಾಮಿ. ಈ ಲೋಕಕ್ಕೆ ಸತ್ಯ ಏನೆಂಬುದನ್ನ ಜಗತ್ತಿನ ಚರಿತ್ರೆಯಲ್ಲೇ ಸಾರಿದ ಏಕೈಕ ವ್ಯಕ್ತಿ ಕರ್ತನಾದ ಯೇಸು ಸ್ವಾಮಿ. ಈ ಲೋಕಕ್ಕೆ ದೇವರ ಚಿತ್ತ ಏನು ಎಂಬುದನ್ನ ಅರ್ಥಪಡಿಸಿದಂತ ಏಕೈಕ ವ್ಯಕ್ತಿ ಯೇಸು ಸ್ವಾಮಿ. ಈ ಲೋಕಕ್ಕೆ ದೇವರ ಚಿತ್ತ ಏನೆಂಬುದನ್ನ ಅರ್ಥಪಡಿಸಿದ ಏಕೈಕ ವ್ಯಕ್ತಿ ಲೋಕದಲ್ಲಿ ಯೇಸು ಸ್ವಾಮಿ. ಈ ಲೋಕಕ್ಕೆ ದೇವರ ರಕ್ಷಣೆಯ ಮಾರ್ಗವನ್ನ ಸಾರದವರು ನಮ್ಮ ಕರ್ತನಾದ ಯೇಸು ಸ್ವಾಮಿ. ಈ ಲೋಕಕ್ಕೆ ಸ್ವರ್ಗದ ಹಾದಿ ಯಾರೆಂಬುದನ್ನ ತೋರಿಸ್ಪಟ್ಟು ಅಂದ್ರೆ ಅವ್ರಿಗೆ ಅವರೇ ಪ್ರಕಟಿಸಿಕೊಂಡಂತ ಏಕೈಕ ವ್ಯಕ್ತಿ ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ಆಗಿದ್ದಾರೆ ಪ್ರಿಯ. ಹಾಗಾಗಿ ಅವ್ರು ಏನಾಗಿದ್ದಾರೆ? ಈ ಲೋಕಕ್ಕೆ ಬೆಳಕಾಗಿದ್ದಾರೆ. ನಾನೇ ಲೋಕಕ್ಕೆ ಬೆಳಕು. ಏನಂತಿದೆ? ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು. ಹಾಲೆಲೂಯಾ.
ಯೇಸು ಸ್ವಾಮಿನ ಅನುಸರಿಸುವಂತವ್ರು ಯಾವ್ದ್ರಲ್ಲಿ ಬದುಕಲ್ಲ ಪ್ರಿಯರೇ? ಕತ್ತಲೆಯಲ್ಲಿ ಅವರು ಜೀವಿಸಲ್ಲ ಅಥವಾ ಬದುಕಲ್ಲ. ಕರ್ತನಾದ ಯೇಸು ಸ್ವಾಮಿಯನ್ನ ಹಿಂಬಾಲಿಸುವಂತವನು, ಯೇಸು ಸ್ವಾಮಿ ಹಿಂದೆ ಹೋಗುವಂತವನು, ಯೇಸು ಸ್ವಾಮಿಯ ವಾಕ್ಯಗಳನ್ನ ಪಾಲಿಸುವಂತವನು, ಯೇಸು ಸ್ವಾಮಿನ ಅನುಸರಿಸಿರುವಂತ ವ್ಯಕ್ತಿ, ಅನುಸರಿಸುವಂತ ಪ್ರತಿಯೊಬ್ಬನು ಯಾವ್ದ್ರಲ್ಲಿ ಬದುಕಲ್ಲ ಅವನು? ಕತ್ತಲೆಯಲ್ಲಿ ಬದುಕಲ್ಲ ಅಂದ್ರೆ ಅದರ ಅರ್ಥ ಏನು? ಪಾಪದಲ್ಲಿ ಅವನು ಬದುಕೋದಿಲ್ಲ. ಅವನ ಶರೀರದ ಇಚ್ಛೆಗಳ ಪ್ರಕಾರ ಅವನು ಬದುಕೋದಿಕ್ಕೆ ಇಷ್ಟಪಡಲ್ಲ ಅಥವಾ ಅದರಿಂದ ಅವನು ಹೋಗೋದಿಕ್ಕೆ ಅವನು ಆಲೋಚನೆ ಮಾಡಲ್ಲ. ಮತ್ತು ಆ ವ್ಯಕ್ತಿ ಶಿಲುಬೆ ಹೊರುವಂತ ವ್ಯಕ್ತಿ ಆಗಿದ್ದಾನೆ. ಯಾವ ಹೊರ ವ್ಯಕ್ತಿಯಾಗಿರ್ತಾನೆ? ಶಿಲುಬೆ. ಕ್ರಿಸ್ತನ ಮಾರ್ಗ ಒಂದು ಸುಲಭವಾದ ಮಾರ್ಗವಲ್ಲ. ನಾವು ನೀವು ಅನ್ಕೊಂಡಂಗೆ ಅದು ಒಂದು ಸುಲಭವಾದ ಮಾರ್ಗವಲ್ಲ. ಅದು ಒಂದು ಆರಾಮಾಗಿ ನಮ್ನ ಇಡುವಂತ ಒಂದು ಜೀವಿತವಲ್ಲ ಕ್ರಿಸ್ತನ ಹಿಂಬಾಲಿಸುವಂತ ಜೀವಿತ. ಇದು ಶಿಲುಬೆ ಹೊರುವಂತ ಜೀವಿತ. ಯೇಸು ಸ್ವಾಮಿ ಹಿಂಬಾಲಿಸುವಾಗ ನಮ್ಮ ಜೀವನದಲ್ಲಿ ಹಲವಾರು ಶೋಧನೆಗಳು ಬರುತ್ತೆ, ಹಲವಾರು ಶೋಧನೆಗಳು ಬರುತ್ತೆ, ಹಲವಾರು ಹೋರಾಟಗಳು ಬರುತ್ತೆ, ಹಲವಾರು ಹಿಂಸೆಗಳು ಬರುತ್ತೆ, ಹಲವಾರು ಅಪಮಾನಗಳು ಬರುತ್ತೆ, ಅವಮಾನಗಳಾಗ್ತವೆ. ಇನ್ನಿತರ ಹಲವಾರು ಸಮಸ್ಯೆಗಳನ್ನ ನಾವು ಈ ಲೋಕದಲ್ಲಿದ್ದಾಗ ಅನುಭವಿಸ್ಬೇಕಾಗುತ್ತೆ. ಆದ್ರೂ ಕೂಡ ಅದನ್ನೆಲ್ಲವನ್ನ ಹೊತ್ತು ಅದರಲ್ಲೇ ಇದ್ದು, ಅದರಲ್ಲೇ ಜೀವಿಸಿ, ಅದರಲ್ಲೇ ನಾವು ಈ ಲೋಕದ ಜನಗಳಿಗೆ ನಾವು ಮಾದರಿಗಿದ್ದು, ಮಾದರಿಯ ಜೀವಿತ ಏನೆಂಬುದನ್ನು ತೋರಿಸಿ, ಲೋಕದ ಬೆಳಕು ಬಂದಾಗ ನಾವು ಈ ಜಗತ್ತನ್ನು ಬಿಟ್ಟು ಆತನ ಬಳಿಗೆ ಹೋಗ್ಬೇಕು ಪ್ರಿಯರೇ. ಅಂತ ಜೀವಿತವಾಗಿದೆ ಕ್ರಿಸ್ತನ ಜೀವಿತ. ಅದು ಶಿಲುಬೆ ಹೊರುವಂತ ಜೀವಿತ. ಶಿಲುಬೆ ಅಂದ್ರೆ ಏನು? ನಿಮ್ಮ ಜೀವನದಲ್ಲಿ ಹಲವಾರು ಕಷ್ಟಗಳು ಬರುತ್ತೆ, ರೋಗ ಬರುತ್ತೆ, ಹಿಂಸೆಗಳು ಬರುತ್ತೆ, ಇನ್ನಿತರ ಆತ್ಮಿಕ ಹೋರಾಟಗಳು ಬರುತ್ತೆ, ಶೋಧನೆಗಳು ಬರುತ್ತೆ, ಉಪದ್ರವಗಳು ಬರುತ್ತೆ. ಇವೆಲ್ಲ ಒಂದು ಶಿಲುಬೆಗಳು. ಇದನ್ನು ಹೊತ್ತಿ ಇದರಲ್ಲೇ ಇದ್ದು ಇದರಲ್ಲೇ ಜೀವಿಸೋದನ್ನ ನಾವು ಅಭ್ಯಸಿಸಬೇಕು. ಆಗ ಏನ್ ಮಾಡುತ್ತೆ ಶಿಲುಬೆಗಳು? ನಮ್ಮಲ್ಲಿರುವಂತ ಶರೀರದ ಪ್ರತಿ ಸ್ವಭಾವಗಳನ್ನ ಕುಗ್ಗಿಸ್ತಾ ಬರುತ್ತೆ. ಅದೆಲ್ಲ ಸಂಪೂರ್ಣ ಕ್ಷೀಣಿಸಲ್ಪಡುತ್ತೆ. ಆಗ ನಮ್ಮ ಆತ್ಮಿಕ ಮನುಷ್ಯ, ಇನ್ನರ್ ಮ್ಯಾನ್ ಬೆಳೆದಿಕ್ಕೆ ಶುರುವಾಗ್ತಾನೆ ಪ್ರಾಬಲ್ಯ. ಆ ತರ ಅವನು ಯಾವಾಗ ಬೆಳಿತಾನೋ ಆಗ ಅವನು ಯೇಸು ಸ್ವಾಮಿಯ ಸ್ವಾರೂಪ್ಯದ ಅವನ ಹಂತಕ್ಕೆ ಅವನು ಬೆಳೀತಾ ಬರ್ತಾನೆ. ಕ್ರಿಸ್ತನ ಹಾಗೆ ಅವನು ಒಳಗಡೆ ಏನಾಗ್ತಾನೆ ಪ್ರಿಯರೇ? ಚೇಂಜ್ ಆಗ್ತಾನೆ, ಮಾರ್ಪಾಡಾಗ್ತಾನೆ, ಪರಿವರ್ತನೆ ಆಗ್ತಾನೆ. ಅಂತವನು ಮಾತ್ರವೇ ದೇವರ ಪ್ರಜೆಯಾಗಿ ಲೋಕದಲ್ಲಿ ಒಂದು ಸಾಕ್ಷಿಯಾಗಿರೋದಕ್ಕೆ ಸಾಧ್ಯ. ಹಾಗಾಗಿ ಪ್ರಿಯರೇ, ನಮ್ಮ ರಕ್ಷಕನು ನಾನು ಲೋಕಕ್ಕೆ ಬೆಳಕಾಗಿದ್ದೀನಿ ಅಂತ ಹೇಳಿದರೆ, ಹಾಗಾಗಿ ನಾವು ಆತನನ್ನು ಅನುಸರಿಸುವಾಗ ನಾವೇನಾಗ್ತೀವಿ? ಬೆಳಕಾಗ್ತೀವಿ. ಈಗ ಎಷ್ಟೊಂದು ಕ್ರೈಸ್ತರು ಬೆಳಕು ಇನ್ನೂ ಏನಕ್ಕೆ ಆಗಿಲ್ಲ ಅಂತ ಅಂದ್ರೆ, ಅವರು ಯೇಸು ಸ್ವಾಮಿನ ಅನುಸರಿಸ್ತಾ ಇಲ್ಲ, ಅವರು ಯೇಸು ಸ್ವಾಮಿನ ಅನುಸರಿಸ್ತಾ ಇಲ್ಲ ಅಂತ ಅದರ ಅರ್ಥ. ಅವರು ಆಮೇನ್ ಹಲ್ಲೆಲೂಯ ಪ್ರೈಸ್ ಲಾರ್ಡ್ ಅನ್ನೋ ಕ್ರೈಸ್ತರಾಗಿರ್ತಾರೆ ಹೊರತು ಕ್ರಿಸ್ತನ ವಾಕ್ಯಗಳನ್ನ, ಕ್ರಿಸ್ತನ ಉಪದೇಶವನ್ನ, ಕ್ರಿಸ್ತನ ಬೋಧನೆಯನ್ನ ಪಾಲಿಸೋದ ಕ್ರೈಸ್ತರಾಗಿರುವುದಿಲ್ಲ. ಹಾಗಾಗಿ ಅವರು ಇನ್ನೂ ಕೂಡ ಲೋಕಕ್ಕೆ ಬೆಳಕಾಗಿಲ್ಲ. ನಮ್ಮ ಅಪ್ಪ ಯಾರು? ಲೋಕಕ್ಕೆ ಬೆಳಕು. ನಾನೇನಾಗಬೇಕು? ನಾನೇ ಲೋಕಕ್ಕೆ ಬೆಳಕಾಗ್ಬೇಕು. ಆಗ ಅಂತವ್ರನ್ನೇ ಅಪ್ಪನ ಮಕ್ಕಳು ಅಂತ ಕರೀತಾರೆ. ಇಲ್ಲವರ ಅಪ್ಪನ ಮಕ್ಕಳು ಅಂತ ಹೆಂಗ್ ಕರೀತಾರೆ ಪ್ರಿಯ? ಕರೆಯೋದಕ್ಕೆ ಅಸಾಧ್ಯ.
ಅರ್ಥ ಆಗ್ತಿದೆಯಲ್ವಾ? ಹಾಗಾಗಿ ನಾನು ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ಏನಂತಿದೆ? ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು. ಈಗ ನೀವು ಇನ್ನೊಬ್ಬರಿಗೆ ಜೀವ ಹೆಂಗ್ ಕೊಡ್ತೀರಾ? ಈಗ ನೀವು ಯಾವ ಜೀವ ಪಡೆದಿದ್ದೀರಾ?
ನಿತ್ಯ ಜೀವ.
ನಿತ್ಯ ಜೀವ ಪಡೆದಿದ್ದೀರಾ. ಹೆಂಗ್ ಪಡೆದಿದ್ದೀರಾ ನಿತ್ಯ ಜೀವವನ್ನ?
ದೇವರಿಂದ ಕೇಳಿ ಬರ್ಕೊಂಡು.
ಹಂಗೆ ಹೇಳ್ಬಾರ್ದು, ನನ್ಗೆ ಸ್ಪಷ್ಟವಾಗಿ ಹೇಳ್ಬೇಕು. ಹೇಗ್ ಪಡೆದಿದ್ದೀರಾ ನಿತ್ಯ ಜೀವವನ್ನ? ನೀವು ಮನಪೂರ್ವಕವಾಗಿ ಪಾಪ ಎಂಬುದಾಗಿ ದೇವರ ಮುಂದೆ ಒಪ್ಪಿಕೊಂಡು ನಿಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ಯೇಸು ಸ್ವಾಮಿನ ನೀವು ರಕ್ಷಕನಾಗಿ ಸ್ವೀಕಾರ ಮಾಡಿ ಆತನಲ್ಲಿ ನಂಬಿಕೆ ಇಟ್ಟಿದ್ದೀರಾ. ಅದ್ರ ಮೂಲಕ ನೀವೇನ್ ಪಡೆದಿದ್ದೀರಾ? ದೇವರಿಂದ ನಿತ್ಯ ಜೀವ ಪಡೆದಿದ್ದೀರಾ. ನಿಮ್ಗೆ ಆ ಜೀವ ಹೆಂಗ್ ಸಿಕ್ತು? ಸುವಾರ್ತೆ ಮೂಲಕ ಸಿಕ್ತು. ಜೀವ ಹೆಂಗ್ ಸಿಕ್ತು ನಿಮ್ಗೆ? ಆ ಜೀವ ಸುವಾರ್ತೆ ಮೂಲಕ ಸಿಕ್ತು ನಿಮಗೆ. ಯಾವ ಜೀವ? ನಿತ್ಯ ಜೀವ. ನೀವು ಆ ಜೀವ ಪಡೆದಿರೋದು ಯಾವ್ದ್ರ ಮೂಲಕ? ಸುವಾರ್ತೆ ಮೂಲಕ. ಯಾವ್ದ್ರ ಮೂಲಕ? ಸುವಾರ್ತೆ ಮೂಲಕ. ಯಾವ ಜೀವ ಪಡೆದ್ರಿ ನೀವು? ನಿತ್ಯ ಜೀವ ಪಡೆದ್ರಿ. ವಾಕ್ಯ ಏನಂತ ಹೇಳ್ತು? ನನ್ನನ್ನು ಅನುಸರಿಸುವವನು, ಅದನ್ನ ಇನ್ನೊಮ್ಮೆ ಓದಿ ಅದನ್ನ.
ನನ್ನನ್ನು ಅನುಸರಿಸುವವನು
ಜೋರಾಗಿ.
ಕತ್ತಲೆಯಲ್ಲಿ ನಡೆಯದೆ,
ಕತ್ತಲೆಯಲ್ಲಿ ನಡೆಯದೆ
ನಡೆಯದೆ ಬೆಳಕಿನಲ್ಲಿ ಹೊಂದಿಕೊಂಡಿರುವ
ಜೀವ ಕೊಡುವ
ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು. ಅರ್ಥ ಆಗ್ತಿದೆಯಲ್ಲ ಪ್ರಿಯರೇ? ಹಾಗಾಗಿ ಈಗ ನಾವು ಇನ್ನೊಬ್ರಿಗೆ ಈಗ ಜೀವ ಕೊಡ್ಬೇಕೀಗ. ಇವಾಗ ಏನ್ ಮಾಡ್ಬೇಕು ನಾವು? ಇನ್ನೊಬ್ರಿಗೆ ಜೀವ ಕೊಡ್ಬೇಕು. ಯಾವ ಜೀವ ಕೊಡ್ಬೇಕು? ಅದನ್ನ ಕೊಡೋರು ನಾವಲ್ಲ, ಅದನ್ನ ಕೊಡೋರು ದೇವ್ರೆ. ಆದ್ರೆ ನಾವು ಅದನ್ನ ಕೊಡ್ಬೇಕು ಇನ್ನೊಬ್ರಿಗೆ. ಯಾವ್ದ್ರ ಮೂಲಕ? ಸುವಾರ್ತೆ ಮೂಲಕ. ಬೆಳಕಾದ್ಮೇಲೆ ನಾವು ಏನ್ ಮಾಡ್ಬೇಕು? ಹೊರಟೋಗ್ಬೇಕು ನಾವು. ಏನ್ ಹೇಳಿದಕ್ಕೆ? ಯೇಸು ಸ್ವಾಮಿ ಸುವಾರ್ತೆನ ಹೇಳೋದಕ್ಕೆ. ಆಗ ಲೋಕದ ಬೆಳಕಿನ ವಿಷಯವನ್ನ ಅನ್ಯರು, ಅಂಧಕಾರದಲ್ಲಿ ಬದುಕ್ತಿರೋರು ಕೇಳ್ತಾರೆ. ಆಗ ಆ ಸುವಾರ್ತೆಯಲ್ಲಿ ಇರುವಂತ ಎಲ್ಲ ಅಂಶಗಳನ್ನ ಅವರು ಸ್ವೀಕಾರ ಮಾಡುವಾಗ ಅವ್ರು ಯಾವ ಜೀವ ಪಡಿತಾರೆ? ನಿತ್ಯ ಜೀವ ಪಡಿತಾರೆ. ನಾವು ನೀವು ಆ ಜೀವ ಪಡೆದಿರೋದು ಯಾವ್ದ್ರ ಮೂಲಕ? ಸುವಾರ್ತೆ ಮೂಲಕ. ಈಗ ನಾವು ಆ ಬೆಳಕಿನ ವಾರ್ತೆವನ್ನ ಇನ್ನೊಬ್ಬರಿಗೆ ಹಂಚುವಾಗ ಅವರು ಕೂಡ ಆ ಒಂದು ಬೆಳಕನ್ನ ಸ್ವೀಕಾರ ಮಾಡಿ ಆ ಜೀವ ಪಡೆದು ಬರುವಂತ ಕಾಲದಲ್ಲಿ ಆತನ ರಾಜ್ಯಕ್ಕೆ ಸೇರುವಂತರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ಅರ್ಥ ಆಗ್ತಿದೆಯಲ್ವಾ? ಹಾಗಾಗಿ ಪ್ರಿಯರೇ, ಇವತ್ತಿನ ವಾಕ್ಯ ಭಾಗದಲ್ಲಿ ನಮ್ಮೆಲ್ಲರಿಗೂ ಏನರ್ಥ ಆಯ್ತು? ಏನರ್ಥ ಆಯ್ತು? ನಾವು ಕರ್ತನನ್ನು ಅನುಸರಿಸಿ ಅವ್ರನ್ನ ಹಿಂಬಾಲಿಸ್ಬೇಕು. ಆಗ ನಾವು ಈ ಲೋಕಕ್ಕೆ ಬೆಳಕಾಗ್ತೇವೆ. ಬೆಳಕಾದ ಮೇಲೆ ನಾವು ಇನ್ನೊಬ್ರಿಗೂ ಆ ಒಂದು ಬೆಳಕಿನ ವಾರ್ತೆಯನ್ನ ಹೇಳ್ಬೇಕು. ಆಗ ಬೆಳಕಿನ ವಾಕ್ಯವನ್ನ ಕೇಳಿ ಅವರು ಕೂಡ ರಕ್ಷಣೆ ಪಡೆದು ಜೀವವನ್ನ ಪಡೆದು ಬೆಳಕಾಗ್ತಾರೆ. ಆ ತರ ಬೆಳಕಾದಾಗ ನಾವು ಈ ಲೋಕಕ್ಕೆ ಬೆಳಕಾಗಿ ಸ್ಪಷ್ಟವಾಗಿ ಕ್ರಿಸ್ತನ ಸ್ವಭಾವ ಏನಂತ ತೋರ್ಸೋದಕ್ಕೆ ಸಾಧ್ಯ. ಈ ರೀತಿಯಾಗಿ ನಾವು ಸಂಪೂರ್ಣವಾಗಿ ಮಾಡಿ ಮುಗಿಸ್ದಾಗ ಅರ್ಥ ಆಗ್ತಿದೆಯಲ್ವಾ? ಅಂತವರು ಲೋಕಕ್ಕೆ ಬೆಳಕಾಗಿರುವಂತ ಯೇಸು ಕ್ರಿಸ್ತನಿಗೆ ಅಸಲಾದಂತ ಮಕ್ಕಳಾಗಿರುವಂತ ದೇವ ಪ್ರಜೆಗಳಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ಅರ್ಥ ಆಗ್ತಿದೆಯಲ್ವಾ? ಹಾಗಾಗಿ ಪ್ರಿಯರೇ, ಇವತ್ತಿನ ವಾಕ್ಯದ ಪ್ರಕಾರ ನಾವು ಇವತ್ತು ಏನಾಗ್ಬೇಕು? ಲೋಕದ ಬೆಳಕಾಗ್ಬೇಕು. ಆ ಬೆಳಕಾಗ್ಬೇಕಾ? ನಾವೆಲ್ಲರೂ ಸಭೆಗೆ ಬರ್ತಾ ಇದೀವಿ, ಒಳ್ಳೇದು. ವಾಕ್ಯಗಳು ಓದ್ತಾ ಇದೀವಿ, ಒಳ್ಳೇದು. ಪ್ರಾರ್ಥನೆ ಮಾಡ್ತೀವಿ, ಒಳ್ಳೇದು. ದೇವರನ್ನ ಆರಾಧಿಸ್ತೀವಿ, ಒಳ್ಳೇದು. ಆದ್ರೆ ನಾವು ವಾಕ್ಯವನ್ನು ಪಾಲಿಸೋದನ್ನ ಜೀವನದಲ್ಲಿ ಯಾವಾಗ್ಲೂ ಕೂಡ ಅಭ್ಯಸಿಸೋಣ. ಆ ವಾಕ್ಯದಲ್ಲಿ ನಮ್ಮ ಜೀವಿತದ ಯಾತ್ರೆಯನ್ನ ಸಾಗಿಸೋಣ. ಆಗ ನಮ್ಮ ಜೀವನ ಎಲ್ಲವೂ ಕರ್ತನ ಸ್ವಭಾವಕ್ಕೆ ಬರುತ್ತೆ. ನಾವು ಬೆಳಕಾಗ್ತೀವಿ. ಬೆಳಕಾದ ಮೇಲೆ ಬೆಳಕಿನ ಜೀವವಾಗಿರುವಂತ ಸುವಾರ್ತೆಯನ್ನ ನಾವು ಹೋಗಿ ಹೇಳೋಣ. ಆಗ ಹಲವಾರು ಅನ್ಯರು ನಮ್ಮ ಬೆಳಕಿನ ಜೀವಿತದ ಸಾಕ್ಷಿಯನ್ನ ಕಂಡು ಬೆಳಕಿನ ವಾರ್ತೆನ ಅವರು ಕೂಡ ಕೇಳಿ, ಆ ಬೆಳಕಿನ ವಾರ್ತೆನ ಅವರು ಕೂಡ ಸ್ವೀಕಾರ ಮಾಡಿ ಆ ಅಮೂಲ್ಯವಾದ ಜೀವನ ಪಡೆದು ಅವರು ಕೂಡ ಬೆಳಕಾಗ್ತಾರೆ. ಆಗ ನಾವು ಬೆಳಕಾದು, ಅವರು ಬೆಳಕಾದು, ಆಗ ನಾವೆಲ್ಲರೂ ಬೆಳಕಾದಾಗ ಒಂದು ದಿನ ಬರುತ್ತೆ. ಆಗ ಲೋಕಕ್ಕೆ ಬೆಳಕಾಗಿರುವ ಯೇಸು ಕರ್ತನ ಈ ಒಂದು ಲೋಕಕ್ಕೆ ಮತ್ತೆ ಬರುವಂತರಾಗಿದ್ದಾರೆ. ಅವರು ಬರುವಾಗ ನಾವೆಲ್ಲರೂ ಪ್ರಿಯರೇ ಈ ಭೂಮಿಯಿಂದ ಎತ್ತಲ್ಪಟ್ಟು ಅವ್ರ ಬಳಿ ಸೇರುವಂತರಾಗಿದ್ದೇವೆ. ಆಗ ಬರುವಂತ ಯುಗದಲ್ಲಿ ನಾವೆಲ್ಲರೂ ಪ್ರಿಯರೇ ಲೋಕದ ಬೆಳಕಿನ ಒಟ್ಟಿಗೆ ಶಾಶ್ವತವಾಗಿ ಬೆಳಕಾಗಿ ಯುಗಾಯುಗಾಂತರವರೆಗೂ ಬರುವಂತ ಯುಗದಲ್ಲಿ ನಾವು ಸಂಪೂರ್ಣವಾಗಿ ಜೀವಿಸಲಿಕ್ಕೆ ಹೋಗುವಂತರಾಗಿದ್ದೇವೆ ಪ್ರಿಯರೇ. ಹಾಲೆಲೂಯ. ಹಾಗಾಗಿ ಪ್ರಿಯರೇ, ಇದು ಇವತ್ತು ದೇವರು ನಮ್ಮೆಲ್ಲರಿಗೂ ಅನುಗ್ರಹಿಸಿರುವಂತ ಒಂದು ಅಮೂಲ್ಯವಾದಂತ ಒಂದು ಆತ್ಮಿಕ ಆಹಾರವಾಗಿದೆ. ಕೇಳಿರುವಂತ ವಾಕ್ಯಗಳನ್ನ ಇಲ್ಲಿ ಕೇಳಿ ಇಲ್ಲಿ ಬಿಡದೆ ಆ ವಾಕ್ಯಗಳನ್ನ ನೀವು ಹೃದಯಪೂರ್ವಕವಾಗಿ ಅಂಗೀಕಾರ ಮಾಡಿ ಆ ವಾಕ್ಯಕ್ಕೆ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟು ಸಮರ್ಪಣೆ ಮಾಡ್ರಿ. ಆಗ ನಾವು ಬೆಳಕಾಗ್ತೀವಿ, ಇನ್ನೊಬ್ರು ಬೆಳಕಾಗ್ತಾರೆ, ಅಂತವರೇ ಬೆಳಕಿನ ರಾಜ್ಯಕ್ಕೆ ಸೇರುವಂತರಾಗಿದೆ. ಹಾಗಾಗಿ ದೇವರು ತಾನೇ ನಿಮ್ಮೆಲ್ಲರನ್ನೂ ಈ ವಾಕ್ಯದ ಮೂಲಕವಾಗಿ ಯೇಸು ಕರ್ತನ ನಾಮದಿಂದ ಆಶೀರ್ವದಿಸಲಿ. ಆಮೇನ್. ಆಮೇನ್. God bless.